ಎಲ್ರಿಗೂ ನನ್ನ ನಮಸ್ಕಾರ. ನಾನು ನಿಮಗೆ ಹೇಳಿದ್ದೆ ಗಂಡಕಿ ನದಿ ಮತ್ತು ಕೃಷ್ಣ ಸಾಲಿಗ್ರಾಮಕ್ಕೂ ಏನು ಸಂಬಂಧ ಅನ್ನೋದನ್ನು ತಿಳಿಸ್ತೀನಿ ಅಂತ ಹೇಳ್ಬಿಟ್ಟು ಅಂತ. ಒಂದೂರಲ್ಲಿ ಒಬ್ಬಳು ವಾರಾಂಗನೆ ಇರ್ತಾಳೆ. ಅವಳ ಹೆಸರು ಬಂದು ಗಂಡಕಿ ಅಂತಂದ್ಬಿಟ್ಟು ಅಂತ. ಅವಳು ತನ್ನ ಸೌಂದರ್ಯದಿಂದ ಮತ್ತು ಅವಳದೊಂದು ನಿಯಮದಿಂದ ಇಡೀ ಊರಲ್ಲೆಲ್ಲ ಪ್ರಸಿದ್ಧಿಯಾಗಿರ್ತಾಳೆ. ಅವಳ ನಿಯಮ ಏನಪ್ಪ ಅಂತಂದರೆ, ಸರದಿ ಸಾಲಲ್ಲಿ ಮೊದಲು ಯಾರು ದುಡ್ಡು ಹಿಡ್ಕೊಂಡು ಬಂದು ನಿಂತಿರ್ತಾರೋ ಅವರನ್ನು ಅವತ್ತು ಅವಳು ತನ್ನ ಪತಿ ಅಂತ ಸ್ವೀಕರಿಸಿ ಅವ್ರನ್ನ ಸೇವೆಯೆಲ್ಲ ಮಾಡಿ ಕಳಿಸೋದು ಅವಳ ಒಂದು ಇದಾಗಿರುತ್ತೆ, ಒಂದು ನಿಯಮ ಆಗಿರುತ್ತೆ. ಹಾಗಾಗಿ ದೂರ ದೂರ ಊರುಗಳಿಂದ ಎಷ್ಟೋ ಜನ ರಾಜರು, ಆಮೇಲೆ ಚಿಕ್ಕೋರಿಂದ ಹಿಡಿದು ಮುದುಕರು ಎಲ್ ಎಲ್ಲರೂ ಇಲ್ಲಿಗೆ ಇವಳ ಸ್ನೇಹನ ಬಯಸಿ ಬಂದು ಪ್ರತಿದಿನ ಅವಳ ಬಾಗಿಲ ಮುಂದೆ ನಿಂತ್ಕೊಂಡು ದುಡ್ಡು ಇಟ್ಕೊಂಡು ಕೈಯಿನ ಚೀಲದಲ್ಲಿ ಯಾರು ಫಸ್ಟ್ ಬಂದು ನಿಂತ್ಕೋತಾರೋ ಅವ್ರಿಗೆ ಇವಳು ಒಳಗಡೆ ಕರ್ಕೊಂಡು ಸೇವೆಯನ್ನು ಮಾಡ್ತಾ ಇರ್ತಾಳೆ. ಇದೊಂದೇ ಅಲ್ಲದೆ ಅವಳಿಗೆ ಅವಳು ವಿಷ್ಣುವಿನ ಮಹಾಭಕ್ತೆ ಕೂಡ ಅವಳು ಆಗಿರ್ತಾಳೆ. ಯಾವಾಗಲೂ ಏನೋ ವಿಷ್ಣುವಿನ ನಾಮಸ್ಮರಣೆ ಮಾಡ್ತಾ ಅಲ್ಲಿಗೆ ಬಂದಂತಹ ಯಾರು ದುಡ್ಡು ಇಟ್ಕೊಂಡು ಇಟ್ಕೊಂಡು ಮೊದಲು ಬಂದು ಅಲ್ಲಿ ನಿಂತಿರ್ತಾರೋ ಅವರನ್ನು ತನ್ನ ಪತಿ ಅಂತ ಅವಳು ಸ್ವೀಕಾರ ಮಾಡಿ ಅವರಿಗೆ ಸೇವೆಯನ್ನು ಮಾಡ್ತಾ ಆ ಬಂದಿದ್ದ ದುಡ್ಡಲ್ಲೇ ಅವಳು ತನ್ನ ಜೀವನವನ್ನು ನಡೆಸ್ತಾ ವಿಷ್ಣುವಿನ ಸ್ಮರಣೆಯನ್ನು ಮಾಡ್ತಾ ತನ್ನ ಜೀವನವನ್ನು ನಡೆಸ್ತಾ ಇರ್ತಾಳೆ. ಹೀಗಿರಬೇಕಾದ್ರೆ ಏನಾಗುತ್ತೆ, ಈ ಥರ ಒಂದು ವಿಚಾರ ಒಬ್ಳು ಇದ್ದಾಳೆ ಅನ್ನೋದು ವಿಷ್ಣುಗೂ ಕೂಡ ಶ್ರೀಮನ್ನಾರಾಯಣನಿಗೂ ಅದು ತಿಳಿಯುತ್ತೆ. ಇದನ್ನು ತಿಳಿದಾಗ ಆ ಶ್ರೀಮನ್ನಾರಾಯಣ ವಿಷ್ಣು ಏನು ಮಾಡ್ತಾನೆ, ಒಂದು ದಿನ ಇವಳನ್ನು ಪರೀಕ್ಷೆ ಮಾಡಬೇಕು ಅಂತ ಹೇಳಿಬಿಟ್ಟು ಒಂದು ದಿವಸ ಅವನು ಕೂಡ ಬೆಳಿಗ್ಗೆನೆ ಬೆಳಗಿನ ಜಾವನೇ ಬಂದು ಇವಳ ಮನೆ ಮುಂದೆ ನಿಂತ್ಕೊಳ್ತಾನೆ ದುಡ್ಡಿನ ಚೀಲ ಹಿಡ್ಕೊಂಡು. ಇವಳು ಬೆಳಿಗ್ಗೆ ಅದೇ ರೀತಿ ಬಾಗಿಲು ತೆಗೆದು ನೋಡ್ತಾಳೆ. ಅವಳಿಗೆ ಒಂಥರ ಶಾಕ್ ಆಗಿಬಿಡುತ್ತೆ. ಯಾಕೆ ಅಂದರೆ ಅಲ್ಲಿಗೆ ಬಂದಂಥವನು ಒಬ್ಬ ಹಣ್ಣು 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 ಮುದುಕ, ಇನ್ನು ಮೈಯೆಲ್ಲ ರೋಗ ಇರುತ್ತೆ, ಆಮೇಲೆ ಅವನು ಇನ್ನೇನು ಈಗಲೂ ಆಗಲೋ ಅನ್ನೋ ಒಂದು ಪರಿಸ್ಥಿತಿನಲ್ಲಿರ್ತಾನೆ. ಆಮೇಲೆ ಬೆನ್ನೆಲ್ಲ ಬಿದ್ದೋಗಿರುತ್ತೆ, ಕೈ ಕಾಲು ಕೂಡ ಗಟ್ಟಿ ಇರಲ್ಲ, ಅಷ್ಟು ಒಂಥರ ವಿಚಿತ್ರವಾಗಿರ್ತಾನೆ. ಆದ್ರೂ ತನ್ನ ಪದ್ಧತಿ, ತನ್ನ ನಿಯಮ ಏನು ಅವಳು ಫಾಲೋ ಮಾಡ್ತಾಳೋ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಧೈರ್ಯ ತೊಗೊಂಡು ಅವಳೇನು ಮಾಡ್ತಾಳೆ, ಆ ಹಣ್ಣು ಆ ಮುದುಕನನ್ನು ತನ್ನ ಪತಿ ಅಂತ ಸ್ವೀಕಾರ ಮಾಡಿಕೊಂಡು ಕೈ ಹಿಡ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಒಳಗಡೆ ಕರ್ಕೊಂಡು ಹೋಗಿ ಅವನನ್ನು ಸ್ನಾನ ಮಾಡಿಸ್ಬೇಕು ಅಂತ ಹೇಳಿ ಅವಳು ಇವನನ್ನೇ ಈ ಮುದುಕನ್ನೇ ಪತಿ ಅಂತ ತಿಳ್ಕೊಂಡು ಸ್ನಾನ ಮಾಡಿಸ್ಬೇಕು ಅಂತ ಹೇಳಿ ತನ್ನ ಇವನ ಸೇವೆನೇ ದೇವರ ಸೇವೆ ಅಂತ ಭಾವನೆಯನ್ನು ಮಾಡಿಕೊಂಡು ಬಿಸಿನೀರನ್ನ ತಂದು ಆ ಮುದುಕನ ಮುಂದೆ ಇಡ್ತಾಳೆ ಸ್ನಾನ ಮಾಡುವಂತ. ಅವನು ಆ ಬಿಸಿನೀರು ಮುಂದೆಯೇ ಕೂತ್ಕೊಳ್ತಾನೆ, ಸ್ನಾನನೂ ಮಾಡಲ್ಲ, ಹಾಗೆ ಕೂತಿರ್ತಾನೆ. ಒಂದು ಸ್ವಲ್ಪ ಹೊತ್ತಾಗುತ್ತೆ. ಒಂದು ಸ್ವಲ್ಪ ಹೊತ್ತಾದಮೇಲೆ ತಿರ್ಗಾ ಆ ಒಂದು ಬಿಸಿನೀರಿಗೆ ಕೈ ಹಾಕಿ ನೋಡ್ತಾನೆ. ನೋಡ್ಬಿಟ್ಟು, ಇದೇನಿದು ನೀರು ಬಿಸಿನೇ ಇಲ್ಲ, ಹೋಗು ನನಗೆ ಬಿಸಿನೀರು ಬೇಕು, ಬೇರೆ ತೊಗೊಂಬ ಅಂತ ಹೇಳಿ ಅವಳನ್ನ ಕಳಿಸ್ತಾನೆ. ಅವಳು ಎಲ್ಲಿಂದಪ್ಪ ತಿರ್ಗಾ ಬಿಸಿನೀರು ತೊಗೊಂಬರೋದು ಅಂತ ಹೇಳಿ ಯೋಚನೆ ಮಾಡಿ ಕೊನೆಗೂ ಹೇಗೋ ಕಷ್ಟಪಟ್ಟು ತಿರ್ಗಾ ಒಲೆ ಎಲ್ಲ ಹತ್ತಿಸಿ ತಿರ್ಗಾ ಬಿಸಿನೀರು ಕಾಯಿಸಿ ತಿರ್ಗಾ ತೊಗೊಂಡು ಬಂದು ಆ ಬಿಸಿನೀರನ್ನ ತಂದು ಅವಳಿಗೆ ಕೊಡ್ತಾಳೆ. ಬಿಸಿ ತಂದು ಅವನಿಗೆ ಕೊಡ್ತಾಳೆ. ಅವನು ಕೊಟ್ಟಾಗ ಅವನು ಆ ಬಿಸಿನೀರನ್ನ ತ ಬಿಸಿನೀರಲ್ಲಿ ತಿರ್ಗಾ ಮೈಗೆಲ್ಲ ಸ್ನಾನ ಮಾಡ್ಕೊಳ್ತಾನೆ. ಸ್ನಾನ ಮಾಡುವಾಗ ಇವಳ ಮೈ ಕೂಡ ಇವಳು ಸೀರೆ ಬಟ್ಟೆ ಮನೆಲ್ಲ ಒದ್ದೆ ಮಾಡ್ತಾನೆ. ಆದರೂ ಅವಳು ಏನೋ ಮಾತಾಡದೆ ಸ್ನಾನ ಮಾಡಿಸಿ ಒಳಗಡೆ ಕರ್ಕೊಂಡು ಹೋಗಿ ಇವನ್ನ ಆಮೇಲೆ ಬಿಸಿ ಬಿಸಿಯಾಗಿ ಮಾಡಿರೋ ಅಡುಗೆ ಎಲ್ಲ ಒಂದು ತಟ್ಟೆಗೆ ಹಾಕ್ಕೊಂಡು ತೊಗೊಂಡು ಬಂದು ಇವಳ ಮುಂದೆ ಇವನ ಮುಂದೆ ಇಡ್ತಾಳೆ. ಇವನ ಮುಂದೆ ಇಟ್ಟರೆ ಅದನ್ನು ಅರ್ಧಕ್ಕರ್ಧ ಆ ಕಡೆ ನೆಲದ ಮೇಲೆಲ್ಲ ಚೆಲ್ಬಿಟ್ಟು ಅದನ್ನು ಅದನ್ನು ಆ ತಿಂದಿರ ಮಾಡ್ದಿರ ಇದೇನು ಚೆನ್ನಾಗಿಲ್ಲ, ಇದೇನು ಈ ಥರ ಇದೆ, ಹಾಗೆ ಹೀಗೆ ಅಂತ ಇದು ಮಾಡಿ ಏನೋ ಒಂದು ಸ್ವಲ್ಪ ತಿಂದು ಅದನ್ನು ಮಿಕ್ಕಿದೆಲ್ಲ ಅಲ್ಲೇ ಬಿಡ್ತಾನೆ. ಕೊನೆಗೆ ಸರಿ ಆಯಿತು ಅಂತ ಹೇಳಿ ಅವನನ್ನು ಹುಷಾರಾಗಿ ಹಾಗೆ ಕರ್ಕೊಂಬಂದು ಅವನನ್ನು ಹಾಸಿಗೆ ಮೇಲೆ ಕೂರಿಸಿ ಒಂದು ವೀಳ್ಯದೆಲೆ, ಚಿಗುರೆಲೆನ, ಅಡಿಕೆನ ಕೊಡ್ತಾಳೆ. ಕೊಟ್ಟಾಗ ಸರಿ ಅವನೇನು ಮಾಡ್ತಾನೆ, ತೊಗೊಳ್ತಾನೆ. ತೊಗೊಂಡು ಇನ್ನೇನು ತಿನ್ನೋ ಅಷ್ಟೊತ್ತಿಗೆ ಹಾಸಿಗೆ ಮೇಲೆ ತಾನು ಮೂತ್ರವನ್ನು ಮಾಡ್ಕೊಂಡ್ಬಿಡ್ತಾನೆ. ಹಾಸಿಗೆ ಎಲ್ಲ ಒದ್ದೆ ಆಗುತ್ತೆ. ಅವಳು ಆದರೂ ಏನೂ ಬೇಜಾರು ಮಾಡ್ಕೊಳ್ಳಲ್ಲ, ದೇವರ ಸೇವೆ ಪತಿ ಸೇವೆ ಅಂದ್ಕೊಂಡು ಹಾಸಿಗೆನೆಲ್ಲ ತಿರ್ಗಾ ಶುದ್ಧ ಮಾಡ್ತಾಳೆ. ತಿರ್ಗಾ ಇನ್ನೇನು ಶುದ್ಧ ಮಾಡಿ ಇನ್ನೇನು ಇವನನ್ನು ಮಲಗಿಸ್ಬೇಕು ಅಂದಾಗ ಕಫ್ ಅಂತ ಕೆಮ್ಬಿಟ್ಟು ಇರೋ ಬರೋ ಕಫನೆಲ್ಲ ಹಾಸಿಗೆ ಮೇಲೆ ಉಗಿದು ಬಿಡ್ತಾನೆ. ಅವಳಿಗೆ ಆಯಿತು, ಅದನ್ನು ಅವಳು ಏನೋ ಬೇಜಾರು ಮಾಡ್ಕೊಳ್ಳಲ್ಲ, ದೇವರ ಸೇವೆ ಶ್ರೀಮನ್ನಾರಾಯಣ ನಾನು ಜ್ಞಾಪಿಸ್ಕೊಂಡು ಅವಳು ವಿಷ್ಣುವಿನ ಭಕ್ತಿ ಆಗಿರೋದ್ರಿಂದ ಸರಿ ಅಂತ ಏನೂ ಮಾತಾಡಲ್ಲ. ಸರಿ ಅದನ್ನು ತಿರ್ಗಾ ಎಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಅವನನ್ನು ಕರೆಕ್ಟಾಗಿ ಕೂಡಿಸ್ತಾಳೆ. ಆವಾಗ ಅವನು ಕೇಳ್ತಾನೆ, ನಾನು ನಿನ್ನ ತೊಡೆ ಮೇಲೆ ಮಲ್ಕೋಬೋದಾ ಅಂತ. ಆವಾಗ ಅವಳು ಅಯ್ಯೋ ಖಂಡಿತ ಆಯಿತು ಅಂತ ಹೇಳಿ ಅವನನ್ನು ತನ್ನ ತೊಡೆ ಮೇಲೆ ಮಲಗಿಸ್ಕೊಳ್ತಾಳೆ. ಹೀಗೆ ಮಲಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತಾಗುತ್ತೆ, ಮುದುಕ ಇದ್ದಕ್ಕಿದ್ದಂಗೆ ಪ್ರಾಣ ಬಿಟ್ಬಿಡ್ತಾನೆ, ಅವನ ಜೀವ ಹೋಗ್ಬಿಡುತ್ತೆ. ಈಗ ಜೀವ ಹೋದಾಗ ಏನಾಗುತ್ತೆ, ಅವಳಿಗೆ ನಂಬಕ್ಕಾಗಲ್ಲ, ಇದೇನಿದು ಇವನ ಜೀವ ಹೋಗ್ಬಿಡ್ತಲ್ಲ ಇಲ್ಲಿ, ಏನು ಮಾಡೋದು? ಪದ್ಧತಿ ಪ್ರಕಾರ ಇವಳು ಕೂಡ ತನ್ನ ತಾನು ಕೂಡ ಆತ್ಮಾಹುತಿ ಮಾಡ್ಕೋಬೇಕು, ಅಂದರೆ ತನ್ನ ದೇಹವನ್ನು ಅಗ್ನಿಗೆ ಅರ್ಪಿಸ್ಬೇಕು, ಅದು ಪದ್ಧತಿ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಊರವ್ರನ್ನೆಲ್ಲ ಕರೀತಾಳೆ. ಅವನು ಇವನ್ನ ಶವ ಸಂಸ್ಕಾರ ಮಾಡಬೇಕು ಬನ್ನಿ ಅಂತ ಅಂದ್ಬಿಟ್ಟು ಅಂತ ಯಾರೂ ಕೂಡ ಬರೋದಿಲ್ಲ. ಆವಾಗ ಇವಳು ಕಷ್ಟಪಟ್ಟು ಸೌದೆ ಎಲ್ಲ ತಂದು ತನ್ನ ಯಾರು ಸೇವಕಿಯರಿರ್ತಾರೋ ಅವನು ಅವರ ಸಹಾಯದಿಂದ ಕಷ್ಟಪಟ್ಟು ಅವನ ತನ್ನ ಅವನ ದೇಹವನ್ನು ಕರ್ ತಗೊಂಡು ಎಲ್ಲಿ ಈ ಸೌದೆಗಳನ್ನೆಲ್ಲ ಜೋಡಿಸಿ ಇಟ್ಟಿರ್ತಾಳೋ ಒಂದು ನದಿ ತೀರ್ಥದ ಹತ್ರ ಕಷ್ಟಪಟ್ಟು ತೊಗೊಂಬಂದು ಅವನ ದೇಹವನ್ನು ಅದ್ರ ಮೇಲೆ ಆ ದೇಹವನ್ನು ಆ ಸೌದೆಗಳ ಮೇಲೆ ಇರಿಸಿ ಇನ್ನೇನು ದಹನ ಮಾಡಬೇಕು ಅಂಥೇಳಿ ತಾನು ಕೂಡ ಆ ಒಂದು ಏನು ಆ ಸೌದೆ ತನ್ನ ಅವನ ದೇಹವನ್ನು ಇಟ್ಟಿರ್ತಾಳೋ ತಾನು ಕೂಡ ತನ್ನ ದೇಹತ್ಯಾಗವನ್ನು ಮಾಡಬೇಕು ಅಂಥೇಳಿ ಗಂಡ ಅಂತ ಒಪ್ಕೊಂಡಿರ್ತಾಳಲ್ಲ, ಸೊ ಹಾಗಾಗಿ ಅಂತಂದ್ಬಿಟ್ಟು ಅವಳು ಇನ್ನೇನು ಅದ್ರ ಮೇಲೆ ಕೂತ್ಕೊಂಡು ಅಗ್ನಿಯನ್ನು ಇನ್ನೇನು ಅಲ್ಲಿ ಹಚ್ಚಬೇಕು ಅಂಥೇಳಿ ಅಗ್ನಿಯನ್ನು ಅವಳು ಏನು ಮಾಡ್ತಾಳೆ, ಕಾರ್ಯವನ್ನು ಮಾಡ್ತಾಳೆ. ಅಗ್ನಿನ ಇನ್ನೇನು ಅದನ್ನು ಸೌದೆ ಒಲೆ ಮೇಲೆ ಸೌದೆಗೆ ಹಚ್ಚಿ ಇಡ್ತಾಳೆ. ಅಗ್ನಿ ಹತ್ಕೊಳ್ಳುತ್ತೆ. ಹತ್ಕೊಂಡು ಇನ್ನೇನು ಉರಿಬೇಕು ಅನ್ನೋಷ್ಟೊತ್ತಿಗೆ ಜೋರಾಗಿ ಮಳೆ ಬಂದು ಅಗ್ನಿ ಎಲ್ಲ ಆರೋಗುತ್ತೆ. ಇದೇನು ಮಳೆ ಬಂದು ಎಲ್ಲ ನಿಂತೋಯ್ತಲ್ಲ ಅಂಥೇಳಿ ಅವಳಿಗೆ ಒಂಥರ ಶಾಕ್ ಆಗುತ್ತೆ. ಶಾಕಾಗಿ ಇದೇನು ಮಳೆ ಬಂದು ಎಲ್ಲ ಆರೋಯ್ತಲ್ಲ, ಇದು ಹೇಗೆ ಈಗ ದಹನ ಆಗೋದು ಅಂಥೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಅವಳು ಪಕ್ಕದಲ್ಲಿ ತಿರುಗಿ ನೋಡ್ತಾಳೆ. ಶಂಖಚಕ್ರಧಾರಿಯಾದ ಶ್ರೀಮನ್ ನಾರಾಯಣ ವಿಷ್ಣು ಬಂದು ಅಲ್ಲಿ ನಿಂತಿರ್ತಾನೆ. ಆವಾಗ ಅವಳಿಗೆ ಅರ್ಥ ಆಗುತ್ತೆ, ಅಲ್ಲಿಗೆ ಬಂದಿರೋದು ಬೇರೆ ಯಾರೂ ಅಲ್ಲ, ತನ್ನ ಆರಾಧ್ಯ ದೈವ ಶ್ರೀಮನ್ ನಾರಾಯಣ ಶ್ರೀ ಮಹಾವಿಷ್ಣು ಅಂಥೇಳಿ. ಆವಾಗ ಭಗವಂತ ಹೇಳ್ತಾನೆ, ನಿನ್ನ ಒಂದು ಭಕ್ತಿ ನಿಷ್ಠೆ ಎಲ್ಲ ಒಂದು ಶ್ರದ್ಧೆನ ನಾನು ಪರೀಕ್ಷೆ ಮಾಡಲಿಕ್ಕೋಸ್ಕರ ನಾನು ಇದನ್ನು ಮಾಡಿದೆ, ನಾನು ನೋಡಿದೆ, ನನಗೆ ನಿಜವಾಗ್ಲೂ ನಿನ್ನ ನಿನ್ನ ಒಂದು ಏನು ಭಕ್ತಿ ಶ್ರದ್ಧೆ ನಿಯಮ ನೀನು ಪಾಲಿಸಿದೆಯಾ, ನನಗೆ ತುಂಬ ಸಂತೋಷ ಆಯಿತು, ನಿನಗೇನು ವರ ಬೇಕು ಕೇಳ್ಕೊ ಅಂತ ಅವಳನ್ನು ಕೇಳಿದಾಗ ಆ ಗಂಡಕಿ ಹೇಳ್ತಾಳೆ, ನನಗೆ ನೀನು ಯಾವ ವರನೂ ಬೇಡ, ನಾನು ನಿನ್ನ ಪರಮಾಪ್ತ ಭಕ್ತೆ ನಾನು, ಆದರೆ ನನ್ನನ್ನು ನೀನು ಇಷ್ಟು ಕಲ್ಲಾಗಿ ಪರೀಕ್ಷೆ ಮಾಡಬಾರ್ದಾಗಿತ್ತು, ನೀನು ಹೀಗೆ ನನ್ನನ್ನು ಕಲ್ಲಾಗಿ ಪರೀಕ್ಷೆ ಮಾಡಿದ್ರಿಂದ ನೀನು ಕಲ್ಲಾಗಿ ಹೋಗು ಅಂತ ಹೇಳಿ ಶ್ರೀಮನ್ನಾರಾಯಣನಿಗೆ ಶಾಪವನ್ನು ಕೊಡ್ತಾಳೆ. ಆವಾಗ ಶ್ರೀಮನ್ನಾರಾಯಣ ಹೇಳ್ತಾನೆ, ನನ್ನ ನೀನು ಮಗುವಂತೆ ನಿನ್ನನ್ನು ನನ್ನನ್ನು ನಿನ್ನ ತನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ನೀನು ನನ್ನ ತಾಯಿಯಂತೆ ನನ್ನ ಸಲಹೆ ಮಾಡಿದ್ದೀಯ, ಹಾಗಾಗಿ ನಾನು ಇನ್ನು ಮುಂದೆ ನಿನಗೆ ತಾಯಿ ಸ್ಥಾನವನ್ನು ಕೊಡ್ತಾ ಇದ್ದೀನಿ, ನೀನು ನನ್ನ ತಾಯಿಯಾಗಿ ಇಲ್ಲಿ ಹರಿತಾ ಇರೋ ನದಿಯಲ್ಲಿ ನಾನು ನಿನ್ನ ಮಡಿಲು ಕಲ್ಲಾಗಿ ನಾನು ನಿನ್ನ ಮಡಿಲನ್ನು ತುಂಬ್ತೀನಿ, ಹಾಗಾಗಿ ಈ ಹರಿತಾ ಇರೋ ನದಿಗೆ ಗಂಡಕಿ ನದಿ ಅಂತ ಹೆಸರು ಬರಲಿ, ಇದು ಪರಮ ಪವಿತ್ರವಾದ ನದಿ, ಇಲ್ಲಿ ನಾನು ಕಲ್ಲಾಗಿ ನಿನ್ನ ಮಡಿಲನ್ನು ತುಂಬ್ತೀನಿ, ನಾನು ಇಲ್ಲೇ ಇರ್ತೀನಿ, ಹಾಗಾಗಿ ನಿನ್ನ ಇಚ್ಛೆ ಕೂಡ ಪರಿಪೂರ್ಣ ಆಗುತ್ತೆ ಅಂತ ಭಗವಂತ ಹೇಳ್ತಾನೆ. ಇವತ್ತಿಗೂ ಕೂಡ ನೀವು ನೋಡ್ಬೋದು ಸಾಲಿಗ್ರಾಮ ಅದಕ್ಕೆ ಗಂಡಕಿ ನದಿನಲ್ಲಿ ಮಾತ್ರ ಸಿಗೋದು. ಹಾಗಾಗಿ ಈ ಗಂಡಕಿ ನದಿಗೂ ಈ ಸಾಲಿಗ್ರಾಮಕ್ಕೂ ಇರುವಂಥ ಸಂಬಂಧ ಇದು. ಅವಿಕಾರಾಯ ಶುದ್ಧಾಯ ನಿತ್ಯಾಯ ಪರಮಾತ್ಮನೆ ಸದೈಕರೂಪರೂಪಾಯ ವಿಷ್ಣವೇ ಪ್ರಭ ವಿಷ್ಣವೇ ಅಂತ ಹೇಳ್ತಾ ಗಂಡಕಿ ನದಿ ಮತ್ತು ಶ್ರೀ ಕೃಷ್ಣ ಸಾಲಿಗ್ರಾಮಕ್ಕೆ ಇರೋ ಸಂಬಂಧವನ್ನು ಹೇಳಿದ್ದೇನೆ. ಎಲ್ರಿಗೂ ನಮಸ್ಕಾರ.